ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ತಂದಿರೋ ರೆಸಿಪಿ ಸಕ್ಕರೆ ಹೋಳಿಗೆ. ತುಂಬಾ ಚೆನ್ನಾಗಾಗತ್ತೆ. ಹೇಗೆ ಮಾಡುವುದು ಅಂತ ನೋಡೋಣ.
ಸಕ್ಕರೆ ಹೋಳಿಗೆಯನ್ನು ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ 1.5 ಶಿದ್ದೆ ರವೆಯನ್ನು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಸಕ್ಕರೆಯನ್ನು ಕೂಡ 1.5 ಶಿದ್ದೆಯನ್ನು ತಗೊಂಡಿದ್ದೀನಿ. ನಾನು ಈ ಅಳತೆಯಲ್ಲಿ, ಶಿದ್ದೆಯ ಅಳತೆಯಲ್ಲಿ ಮಾಡ್ತಾ ಇದ್ದೀನಿ. 2 ಕಾಯನ್ನು ತಗೊಂಡಿದ್ದೀನಿ. ರವೆಯನ್ನು ಸ್ವಲ್ಪ ಹೂ ಬಿಸಿ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ಬಿಸಿ ಮಾಡೋದು ಬೇಡ. ಹಾಗೆ ಸಕ್ಕರೆಯನ್ನು ಪುಡಿ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಕಾಯಿಯನ್ನು ಸಹ ಸ್ವಲ್ಪ ಗ್ರೈಂಡ್ ಮಾಡಬೇಕು. ನೀರು ಸಹ ಸೇರಿಸಬಾರ್ದು. ಮಿಕ್ಸಿ ಜಾರಿ ಒಣಗಿಸಿಟ್ಕೋಬೇಕು. ಹಾಗೆ ಲವಂಗವನ್ನು ತಗೊಂಡಿದ್ದೀನಿ ಸ್ವಲ್ಪ. ಸಕ್ಕರೆ ಹೋಳಿಗೆ ತುಂಬ ಚೆನ್ನಾಗಾಗುತ್ತೆ, ಮಾಡೋಣ ಈಗ. ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕೋದು. ಈಗೆಲ್ಲ ಮಿಕ್ಸ್ ಮಾಡಿ ಕಲಸಿಡೋದು. ಮುಂಚಿನ ದಿನ ಬೇಕಾದರೆ ರೆಡಿ ಮಾಡಿ ಇಟ್ಕೊಂಡು ಮಾರನೇ ದಿನ ಮಾಡ್ಕೊಳ್ಳೋಕ್ಕೂ ಹೋಳಿಗೆನ ಏನೂ ಆಗ್ತಿಲ್ಲ, ಇದು ಹಾಳಾಗ್ತಿಲ್ಲ. ಎಲ್ಲ ಮಿಕ್ಸ್ ಮಾಡಿ ಸರಿ ಮಾಡಿ ಒಂದು ಹೂರಣದ ಹದಕ್ಕೆ ತಂದಿಡೋದು ಇದನ್ನು. ತುಂಬಾ ಚೆನ್ನಾಗಾಗ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಸಕ್ಕರೆ ಹುಡಿ ಹಾಕ್ಲಾ? ಒಂದೇ ಶಿದ್ದೆ ಮಾಡಿದ್ರೆ ಒಂದು 30 ಹೋಳಿಗೆ ಆಗ್ತದ. 1.5 ಶಿದ್ದೆಗೆ ಒಂದು 50 ಹೋಳಿಗೆ ಅಂತೂ ನಿಕ್ಕಿ. ನನಗೆ ಎಲ್ಲ ಹೇಳ್ಕೊಡೋದು ನಮ್ಮನೆ ಆಯಿ.
ಕಣಕವನ್ನು ರೆಡಿ ಮಾಡುವ ಈಗ ಸ್ವಲ್ಪ ಉಪ್ಪು, ಹಾಗೆ ಒಂಚೂರು ಅರಿಶಿನ. ಕಲರ್ ಬಳಸ್ತಾ ಇಲ್ಲ ನಾನು, ಫುಡ್ ಕಲರ್ ಯಾವುದು ಬೇಡ.
ಸರಿಯಾಗಿ ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋ. ಚೂರು ಚೂರೇ ನೀರು ಹಾಕಿ ಅದನ್ನು ಕಲಸವು. ಸ್ವಲ್ಪ ಹೊತ್ತು ಆಮೇಲೆ ರೆಸ್ಟ್ ಮಾಡಲು ಬಿಡವು, ಅದು ನಾರಿನ ಅಂಶ ಬರವು ಅದಕ್ಕೆ. ಈಗ ಹೋಳಿಗೆ ಸುಡುವ ಕಾರ್ಯಕ್ರಮ ನಡೀತಾ ಇದ್ದು, ಆಯಿ ಕಣಕ ಮತ್ತು ಹೂರಣ ಎಲ್ಲ ರೆಡಿ ಮಾಡಿಟ್ಟಿದ್ದು, ತುಂಬ್ತಾನೂ ಇದ್ದು. ಈಗ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳೋ ಬಂಡಿಗೆ. ಒಂದು ತಿಂಗಳಾದರೂ ಹಾಳಾಗ್ತಿಲ್ಲ ಈ ಹೋಳಿಗೆ. ಇದು ಸಕ್ಕರೆ ಹೋಳಿಗೆ ಹೇಳುದು ಇದಕ್ಕೆ. ಗಟ್ಟಿ ಆಯ್ಕೊಂಡಿರ್ತದೆ. ತಿನ್ನಲು ಸಹ ಸೂಪರಾಗಿರ್ತದೆ. ತಯಾರಾಜು ಹೋಳಿಗೆ ಸೂಪರಾಗ್ತು. ಒಂದ್ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.